ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ರಾಜ್ಯಾದ್ಯಂತ ಎರಡು ಸಾವಿರದ ಮುನ್ನೂರು ಪಾರಂಪರಿಕ ಅರಣ್ಯವಾಸಿ ಕುಟುಂಬಕ್ಕೆ ಹಕ್ಕುಪತ್ರ ನೀಡಿದ ಮಾನದಂಡವನ್ನು ಇನ್ನುಳಿದ ಪಾರಂಪರಿಕ ಅರಣ್ಯವಾಸಿಗಳ ಮಂಜೂರಿಗೆ ಅನುಸರಿಸಬೇಕು ವಿನಃ ಕಾಯ್ದೆ ತಿದ್ದುಪಡಿಗೆ ಆಗ್ರಹಿಸುವ ಅವಶ್ಯವಿಲ್ಲ ಎಂದು ರಾಜ್ಯ ಅರಣ್ಯ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ honnavaraದಲ್ಲಿ ಹೇಳಿದ್ದಾರೆ.
ತಾಲೂಕಿನ ಸಾಲ್ಕೋಡ್, ಚಂದಾವರ, ಜಲ್ವಳ್ಳಿ ಮತ್ತು ಮುಗ್ವಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜರುಗಿದ ಅರಣ್ಯವಾಸಿಗಳಿಗೆ ಕಾನೂನು ಜಾಗೃತಾ ಜಾಥಾದಲ್ಲಿ ಉದ್ದೇಶಿಸಿ ಮಾತನಾಡುತ್ತಾ, ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಪ್ರಸಕ್ತ ಕಾನೂನಿನ ಅಡಿಯಲ್ಲಿ ನೀಡಿದ ಹಕ್ಕುಪತ್ರ ಪ್ರದರ್ಶಿಸುತ್ತಾ ಮೇಲಿನಂತೆ ಹೇಳಿದರು. ಈಗಾಗಲೇ ಪ್ರಸಕ್ತ ಕಾನೂನು ಅಡಿಯಲ್ಲಿ ಗದಗದಲ್ಲಿ ಒಂದು ಸಾವಿರದ ಎಂಬತ್ತೊಂಬತ್ತು, ಕೊಡಗು ಐದುನೂರ ಇಪ್ಪತ್ತೇಳು, ಶಿವಮೊಗ್ಗ ನಾಲ್ಕುನೂರ ಮೂವತ್ತೊಂದು, ಉತ್ತರ ಕನ್ನಡ ಮುನ್ನೂರ ಎಂಬತ್ತೆಂಟು, ರಾಮನಗರ ಎರಡ್ನೂರು, ಮಂಡ್ಯ ನೂರು, ಬಾಗಲಕೋಟೆ ಇಪ್ಪತ್ತೇಳು, ಚಾಮರಾಜನಗರ ನಾಲ್ಕು ಹೀಗೆ ಒಟ್ಟು ಎರಡು ಸಾವಿರದ ಮುನ್ನೂರಕ್ಕೂ ಮೀರಿ ಪಾರಂಪರಿಕ ಅರಣ್ಯವಾಸಿಗಳಿಗೆ ಹಕ್ಕು ಅವರು ಹೇಳಿದರು.
ಗದಗದಲ್ಲಿ, ಕೊಡಗಿನಲ್ಲಿ, ಶಿವಮೊಗ್ಗದಲ್ಲಿ, ಸಿರ್ಸಿ ಮಂಜುಗುಣಿಯಲ್ಲಿ, ಸಿದ್ದಾಪುರ ನೆಲಗುಂದಲ್ಲಿ ಹಕ್ಕುಪತ್ರ ಕೊಟ್ಟಿದ್ರಿ ಪಾರಂಪರಿಕ ಅರಣ್ಯವಾಸಿಗಳಿಗೆ. ಅದೇ ಮಾನದಂಡದಡಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪಾರಂಪರಿಕ ಅರಣ್ಯವಾಸಿಗಳಿಗೆ ಹಕ್ಕುಪತ್ರವನ್ನು ಕೊಡಬೇಕು. ಸಿದ್ದಾಪುರದಲ್ಲಿ ಗ್ರಾಮ ಒಕ್ಕಲಿಗರಿಗೆ ಕೊಟ್ಟಿದ್ದಾರೆ, ನಾಮಧಾರಿಗಳಿಗೆ ಕೊಟ್ಟಿದ್ದಾರೆ, ಒಕ್ಕಲಿಗರಿಗೆ ಕೊಟ್ಟಿದ್ದಾರೆ, ಸಿರ್ಸಿ ಮಂಜುಗುಣಿಯಲ್ಲಿ ಮರಾಠಿಗಳಿಗೆ ಕೊಟ್ಟಿದ್ದಾರೆ, ಹರಿಜನ ಕೇರಿಯವರಿಗೆ ಕೊಟ್ಟಿದ್ದಾರೆ, ಇನ್ನಿತರ ಸಮಾಜದವರಿಗೆ ಕೊಟ್ಟಿದ್ದಾರೆ. ಊರಿನಲ್ಲಿ ಅರಣ್ಯದಲ್ಲಿ ವಾಸ್ತವ್ಯ ಮಾಡ್ತಿರೋ ಕಾರಣಕ್ಕೆ ಪಾರಂಪರಿಕ ಅರಣ್ಯವಾಸಿಗಳಿಗೆ ಕೊಟ್ಟಿದ್ದಾರೆ, ಗದಗದಲ್ಲಿ ಕೊಟ್ಟಿದ್ದಾರೆ. ಅದರ ಹೊರತಾಗಿ ಸಿದ್ದಾಪುರ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆ ಗ್ರಾಮ ಪಂಚಾಯತಿಯ ಮಲ್ಲೂರಿನಲ್ಲಿ ಐವತ್ನಾಲ್ಕು ಹಕ್ಕುಪತ್ರಗಳು, ಐವತ್ನಾಲ್ಕು ಒಕ್ಕಲಿಗ ಸಮಾಜಕ್ಕೆ, ಎರಡು ಇಡೀ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಒಕ್ಕಲಿಗರು, ನಾವು ನಾಮಧಾರಿಗಳು, ನಾವು ಬ್ರಾಹ್ಮಣರು, ನಾವು ಮರಾಠಿಗಳು, ಅದೇ ಆ ಮಾನದಂಡದಲ್ಲಿ ಹಕ್ಕುಪತ್ರ ಕೊಟ್ಟದಿದ್ರೆ ನಿಮಗೆಲ್ಲರೂ ಇದೇ ಕಾನೂನಲ್ಲಿ ಅರಣ್ಯ ಕಾಯ್ದೆ ಸಿಗ್ಲಿಕ್ಕೆ ಅವಕಾಶ ಇದೆ. ಯಾವ ಕಾರಣಕ್ಕೂ ಮೂರು ತಲೆಮಾರಿನ ಬೇಕು ಮಾನದಂಡವಾಗಲಿ, ವೈಯಕ್ತಿಕ ಸಾಲಿಗೆ ಆಗ್ರಹ ಮಾಡೋದಾಗಲಿ, ಮತ್ತೆ ಒಂದು ತಲೆಮಾರಿಗೆ ಇದನ್ನು ನಿರ್ಬಂಧ ಮಾಡಬೇಕಂತ ಹೇಳುವುದು ಕಾನೂನಿಗೆ ವಿರುದ್ಧವಾಗಿರುವ ಮಾತು ಅಂತ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಶಿವಮೊಗ್ಗ ಜಿಲ್ಲೆಯ ಪತ್ರ ತೀರ್ಥಹಳ್ಳಿ ದೊರಕಿದ್ದು, ತಾಲೂಕಿನ ಆಗುಂಬೆ ಗ್ರಾಮ ಪಂಚಾಯತ್ ಮಲ್ಲಂದೂರು ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಮೂವತ್ತರ ಫಾರೆಸ್ಟ್ ಗ್ಯಾಜೆಟ್ನಲ್ಲಿ ಅರಣ್ಯ ಪ್ರದೇಶದಲ್ಲಿ ವಸತಿಗಾಗಿ ಗುಂಪು ಮನೆಗಳು ಇದ್ದವು ಎಂಬ ಉಲ್ಲೇಖದ ಅಡಿಯಲ್ಲಿ ಐವತ್ನಾಲ್ಕು ಒಕ್ಕಲಿಗ ಮತ್ತು ಈಡಿಗ ಕುಟುಂಬದ ಪಾರಂಪರಿಕ ಅರಣ್ಯವಾಸಿಗಳಿಗೆ ಹಕ್ಕುಪತ್ರ ಎರಡು ಸಾವಿರದ ಹದಿನೈದರಲ್ಲಿ ನೀಡಲಾಗಿತ್ತು.
ಅದರಂತೆ ಗದಗ್ ಮತ್ತು ಕೊಡಗು ಪಾರಂಪರಿಕ ಅರಣ್ಯವಾಸಿಗಳು ಅರಣ್ಯ ಪ್ರದೇಶದಲ್ಲಿ ವಾಸಿಸಿ ಅರಣ್ಯದ ಕಿರು ಉತ್ಪನ್ನ ಅನುಭವಿಸುತ್ತಿದ್ದರು ಎಂಬ ಗ್ಯಾಜೆಟಿನ ದಾಖಲೆ ಅಂಶದಡಿಯಲ್ಲಿ ಅರಣ್ಯವಾಸಿಗಳಿಗೆ ಸಾಗುವಳಿ ಪತ್ರ ನೀಡಿರುವುದು ದಾಖಲಾಗಿದೆ. ಅದರಂತೆ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಮಂಜಗುಣಿ ಗ್ರಾಮದಲ್ಲಿ ಪುರಾತನ ಕಾಲದ ವೆಂಕಟರಮಣ ದೇವಾಲಯ ಇರುವ ಆಧಾರದ ಅಡಿಯಲ್ಲಿ ದೇವಾಲಯದ ಅನುಯಾಯಿಗಳಾದ ಕುಂಬ್ರಿ ಮರಾಠಿ ಪರಿಶಿಷ್ಟ ಜಾತಿಯವರ ಮೂವತ್ನಾಲ್ಕು ಕುಟುಂಬಗಳಿಗೆ ಹಾಗೂ ಸಿದ್ದಾಪುರ ನೀಲ್ಕುಂದ ಭಾಗದ ಬ್ರಾಹ್ಮಣ ಕೆರೆವಕ್ಕಲ ಒಕ್ಕಲಿಗ ನಾಮಧಾರಿ ಸಮಾಜಕ್ಕೆ ಸ್ಪಂದಿಸುವುದು ಹತ್ತಕ್ಕೂ ಮೀರಿ ಪಾರಂಪರಿಕ ಅರಣ್ಯವಾಸಿಗಳಿಗೆ ಮುತುವರ್ಜಿಯಲ್ಲಿ ಮಾನದಂಡವನ್ನು ಅಂದಿನ ಜಿಲ್ಲೆಯಲ್ಲಿ ಇನ್ನುಳಿದ ಉಸ್ತುವಾರಿ ಸಚಿವ ಆರ್ ವಿ ದೇಶಪಾಂಡೆ ಮುನ್ನೂರ ಎಂಬತ್ತೆಂಟು ಹಕ್ಕುಪತ್ರ ವಿತರಿಸಲಾಗಿದೆ. ಇದೇ ಪಾರಂಪರಿಕ ಅನ್ವಯಿಸಬೇಕೆಂದು ರವೀಂದ್ರ ನಾಯ್ಕ್ ಹೇಳಿದರು.
ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಎರಡು ಸಾವಿರ ಮುನ್ನೂರು ಪಾರಂಪರಿಕ ಅರಣ್ಯವಾಸಿಗಳಿಗೆ ಭೂಮಿ ಹಕ್ಕು ಪತ್ರ ಕೊಟ್ಟಿರುವಂತ ಸಾಗುವಳಿ ಹಕ್ಕು ಪತ್ರ ಕರ್ನಾಟಕದಲ್ಲಿ ಎರಡು ಸಾವಿರ ಮುನ್ನೂರಕ್ಕಿಂತ ಹೆಚ್ಚು ಪಾರಂಪರಿಕ ಅರಣ್ಯವಾಸಿಗಳಿಗೆ ಸಾಗುವಳಿ ಹಕ್ಕು ಪತ್ರವನ್ನ ವಿತರಿಸಲಾಗಿದೆ. ಕಾನೂನು ಜಾಗೃತ ಜಾಥದ ಮೂಲಭೂತ ಉದ್ದೇಶ ಈಗಾಗಲೇ ಕರ್ನಾಟಕದಲ್ಲಿ ಎರಡು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚಿನ ಪಾರಂಪರಿಕ ಅರಣ್ಯವಾಸಿಗಳಿಗೆ ಹಕ್ಕುಪತ್ರ ಏನು ಕೊಟ್ಟಿದ್ರಿ, ಅದೇ ಮಾನದಂಡದ ಅಡಿಯಲ್ಲಿ, ಅದೇ ನೀತಿಯಲ್ಲಿ, ಅದೇ ಕಾನೂನಲ್ಲಿ ಉಳಿದ ಅರಣ್ಯವಾಸಿಗಳು ಹಕ್ಕುಪತ್ರ ಕೊಡಿ ಎನ್ನುವ ಸಂದೇಶ ಕಳಿಸಲಿಕ್ಕೆ ಈ ಒಂದು ಕಾನೂನು ಜಾಗೃತ ಜಾಥವನ್ನು ಮಾಡ್ತಾ ಇದ್ದೇವೆ. ಇವತ್ತು ಅತಿ ಹೆಚ್ಚು ಗದಗದಲ್ಲಿ ಒಂದು ಸಾವಿರದ ಎಂಬತ್ತೊಂಬತ್ತು ಪಾರಂಪರಿಕ ಅರಣ್ಯವಾಸಿಗೆ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಐನೂರ ಎಪ್ಪತ್ತೊಂದು ಪಾರಂಪರಿಕ ಅರಣ್ಯವಾಸಿ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುನ್ನೂರ ಮೂವತ್ತೆಂಟು ಅರಣ್ಯವಾಸಿಗಳಿಗೆ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ, ರಾಮನಗರದಲ್ಲಿ ಇನ್ನೂರು ಕುಟುಂಬಗಳಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ. ಮಂಡ್ಯ ರಾಮ ಮಂಡ್ಯದಲ್ಲಿ ನೂರು ಕುಟುಂಬಗಳಿಗೆ ಕೊಟ್ಟಿದ್ದಾರೆ. ಬಾಗಲಕೋಟೆಯಲ್ಲಿ ಇಪ್ಪತ್ತು ಕುಟುಂಬಗಳಿಗೆ ಕೊಟ್ಟಿದ್ದಾರೆ. ನಮ್ಮ ವಾದ ಇಷ್ಟೇ, ಯಾವ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ನೀವು ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಮುನ್ನೂರು.
ಪಾರಂಪರಿಕ ಅರಣ್ಯ ಹಕ್ಕುಪತ್ರ ಕೊಟ್ಟಿದ್ದೀರಲ್ಲ, ಅದೇ ಕಾನೂನಿನಲ್ಲಿ ಉಳಿದವರು ಇಡೀ ಕರ್ನಾಟಕದಲ್ಲಿ ಕೊಡಬೇಕು ಅನ್ನೋ ಸಾರುವ ಈ ಉದ್ದೇಶದಿಂದ ಈ ಜಾಗೃತಿಯನ್ನು ಮಾಡ್ತಾ ಇದ್ದೇವೆ.
ಜಾಥಾದ ನೇತೃತ್ವವನ್ನು ಅರಣ್ಯವಾಸಿಗಳಿಗೆ ಜಿಲ್ಲಾ ಸಂಚಾಲಕ ಮಹೇಶ್ ನಾಯ್ಕ್ ಕಾನಕ್ಕಿ, ವಿನೋದ್ ನಾಯ್ಕ್, ಸುರೇಶ್ ನಾಯ್ಕ್ ನಾಗರಬಸ್ತಿಕೇರಿ, ಜನಾರ್ದನ್ ನಾಯ್ಕ್, ರಾಘವೇಂದ್ರ ಕವಂಚೂರು, ಗಣೇಶ್ ನಾಯ್ಕ್, ಸಚಿನ್ ನಾಯ್ಕ್, ಸುಬ್ರಾಯ್ ಶೆಟ್ಟಿ, ಶ್ರೀಪಾದ್ ಹೆಗಡೆ, ಗಜಾನನ್ ನಾಯ್ಕ್, ಮಹಾದೇವ್ ಮರಾಠಿ, ಗಣಪತಿ ನಾಯ್ಕ್, ಲಕ್ಷ್ಮೀ ಮುಕ್ರಿ, ಹೇಮಲತಾ ನಾಯ್ಕ್, ಶಾಂತಿಗೌಡ, ರಾಮಕೃಷ್ಣ ಭಟ್, ಈರಪ್ಪ ಕಡ್ನೀರು ನೇತೃತ್ವದಲ್ಲಿ ಜರುಗಿದವು. ರಾಜ್ಯದ ಹಿಂದಿನ ಸರ್ಕಾರ ಪಾರಂಪರಿಕ ಅರಣ್ಯವಾಸಿಗಳಿಗೆ ನಿಗದಿಗೊಳಿಸಿ ಮೂರು ತಲೆಮಾರಿನ ನಿಗದಿಗೊಳಿಸಬೇಕೆಂಬ ತಿರಸ್ಕರಿಸಿದ್ದು, ಪಾರಂಪರಿಕ ಮಾನದಂಡವನ್ನ ಮನವಿಯನ್ನ ಒಂದು ಈಗಾಗಲೇ ಕೇಂದ್ರ ತಲೆಮಾರಿಗೆ ಸರ್ಕಾರ ಕಾನೂನನ್ನು ತಪ್ಪಾಗಿ ಅರ್ಥೈಸುವಿಕೆಯಿಂದ ಹೆಚ್ಚಿನ ಅರಣ್ಯವಾಸಿಗಳ ಅರ್ಜಿಗಳು ತಿರಸ್ಕಾರವಾಗಲು ಕಾರಣವಾಗಿದೆ ಎಂದು ಕೇಂದ್ರ ಬುಡಕಟ್ಟು ಮಂತ್ರಾಲಯ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನ ನೀಡಿದೆ ಎಂದು ಅಧ್ಯಕ್ಷ ರವೀಂದ್ರ ಹೇಳಿದರು.
ಹಾಗಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡೋದೇನಂತ ಹೇಳಿದ್ರೆ, ಅರಣ್ಯ ಹಕ್ಕು ಸಮಿತಿಗೆ ಕೇಳ್ತಾ ಇರೋದಂದ್ರೆ, ಯಾವ ರೀತಿಯಾಗಿ ಈ ಹಿಂದೆ ಮಂಜುಗುಣಿಯಲ್ಲಿ, ನಿಲ್ಕುಂದಲ್ಲಿ, ಕೊಡಗಿನಲ್ಲಿ, ಗದಗನಲ್ಲಿ, ಮಡಿಕೇರಿಯಲ್ಲಿ, ಆಗುಂಬೆ ಗ್ರಾಮ ಪಂಚಾಯತಿಯಲ್ಲಿ ಹಕ್ಕುಪತ್ರ ಏನು ಕೊಟ್ಟಿದ್ರಿ ಪಾರಂಪರಿಕ, ಅದೇ ಮಾನದಂಡದಡಿಯಲ್ಲಿ ಇವತ್ತು ನಮಗೂ ಹಕ್ಕುಪತ್ರ ಕೊಡಿ ಅಂತ ನಾವು ಜಾಗೃತಿ ಮೂಡಿಸಬೇಕಾಗಿದೆ. ಇದು ಬಹಳ ಮುಖ್ಯವಾಗಿದೆ. ಇವತ್ತು ನಾವು ಅಲ್ಲೊಂದು ಇಲ್ಲೊಂದು ಕೇಳ್ತೇವೆ, ಮೂರು ತಲೆಮಾರಿ ಇದೆ, ಅದನ್ನು ತಿದ್ದುಪಡಿ ಮಾಡಬೇಕು ಅಂತ ಕೇಳ್ತಿದ್ದಾರೆ ಗಜಾನನ ನಾಯಕರು. ಮೂರು ತಲೆಮಾರಿ ಇದೆ, ಹಾಗಾದ್ರೆ ಮೂರು ತಲೆಮಾರಿನ ತಿದ್ದುಪಡಿ ಮಾಡಿ ಎರಡ್ ಸಾವಿರದ ಮುನ್ನೂರು ಕುಟುಂಬಗಳಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಇವರು. ಆ ನಮ್ಮ ಜಿಲ್ಲೆಯಲ್ಲಿ ಮುನ್ನೂರ ಎಂಬತ್ತೆಂಟು ಜನರಿಗೆ ಕೊಟ್ಟಿದ್ದಾರೆ. ಕಾನೂನು ತಿದ್ದುಪಡಿ ಮಾಡ್ಕೊಂಡು ಇವ್ರು ಹಕ್ಕುಪತ್ರ ಕೊಟ್ಟಿದ್ದಾರಾ? ಗಟ್ಟಿಯಾಗಿ ಹೇಳ್ರಿ. ಅಂದ ಮೇಲೆ ಅವ್ರಿಗೆ ಕೊಡ್ತೇರ ಅಂತ ಹೇಳಿದ ಮೇಲೆ ಇವತ್ತು ಇದೇ ಹಕ್ಕುಪತ್ರ ನಿಮ್ಗೆ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಆ? ಹಾಗಾಗಿ ನನ್ನ ಪ್ರಶ್ನೆ ಅಂದ್ರೆ, ಕಾನೂನನ್ನ ತಿದ್ದುಪಡಿ ಮಾಡುವ ಅವಶ್ಯಕತೆ ಇಲ್ಲ. ಒಂದು ತಲೆಮಾರಿಗೆ ತಿದ್ದುಪಡಿ ತರುವ ಹೇಳುವ ವಾದ ಮಾಡುವಲ್ಲಿ, ಆಗ್ರಹ ಮಾಡುವಲ್ಲಿ ಅರ್ಥವೇ ಇಲ್ಲ. ಹಿಂದೆ ನೀವು ಯಾವ ರೀತಿಯಾಗಿ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಹಕ್ಕುಪತ್ರ ಕೊಟ್ಟಿದ್ದೀರಿ, ಅದೇ ಮಾನದಂಡದ ಅಡಿಯಲ್ಲಿ, ಇದೇ ಕಾನೂನು ಅಡಿಯಲ್ಲಿ ನೀವು ಉಳಿದವರಿಗೂ ಹಕ್ಕುಪತ್ರ ಕೊಡಿ ಅಂತ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
Nudisiri news desk, Honnavar.